ಈ ಹೇರ್ ಕಲರ್ನ ಬಳಸೋದ್ರಿಂದ ನಿಮಗೆ hundred percent hair colour black ಆಗುತ್ತೆ, ನ್ಯಾಚುರಲ್ ಆಗಿ ಕಲರ್ ಆಗುತ್ತೆ. ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ ಇದನ್ನ ಬಳಸೋದ್ರಿಂದ. ನಾವು ಬೇರೆ ಬೇರೆ ಕೆಮಿಕಲ್ ಬಳಸೋದ್ರಿಂದ ನಿಮಗೆ ಹೇರ್ ಫಾಲ್ ಆಗುತ್ತೆ ಮತ್ತು ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ ಈ ಥರ. ಇದು ನಿಮಗೆ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇದಕ್ಕೆ ನಾನು ಯಾವುದೇ ಬೇರೆ ಕೆಮಿಕಲ್ನ ಬಳಸಿಲ್ಲ. ಹಂಡ್ರೆಡ್ ಪರ್ಸೆಂಟು ನ್ಯಾಚುರಲ್ ಆಗಿರುವಂತಹ hair colour. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ದೊಡ್ಡ ಪತ್ರೆ ಎಲೆ ಅಂತ ಕರಿತೀವಿ ಅಥವಾ ಕರ್ಪೂರದ ಎಲೆ ಅಂತಲೂ ಕೂಡ ಕರಿತೀವಿ. ಇದನ್ನು ನಾವು ಮಕ್ಕಳಿಗೆ ಕೆಮ್ಮಿಗೆಲ್ಲ ಕೊಡೋದ್ರಿಂದ ದೊಡ್ಡವರು ಕೂಡ ತಗೊಳ್ತಾರೆ, ತುಂಬ ಒಳ್ಳೆಯದು ಮತ್ತು ಕಫ ಎಲ್ಲ ಕ್ಲಿಯರ್ ಆಗುತ್ತೆ ಇದನ್ನು ಬಳಸೋದ್ರಿಂದ. ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕರ್ಪೂರದ ಎಲೆನ ತೊಗೋಬೋದು, ದೊಡ್ಡ ಪತ್ರೆ ಎಲೆನ ತೊಗೋಬೋದು. ಇದನ್ನು ಕ್ಲೀನಾಗಿ ತೊಳೆದುಬಿಟ್ಟು ಆಮೇಲೆ ಒಂದು ಕಬ್ಬಿಣದ ಬಾಣಲೆ ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಪುಡಿ ಪುಡಿ ಮಾಡಿ ಹಾಕೋಬೇಕು, ಇಲ್ಲ ಕುಟ್ಟುಬಿಟ್ಟಾದರೂ ಕೂಡ ಹಾಕೋಬೋದು. ನಿಮಗೆಲ್ಲ ಕೈಯಲ್ಲಿ ಥರ ಚೆನ್ನಾಗಿ ಕಿವುಚ್ಬಿಟ್ಟಾದರೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಬಳಸೋದ್ರಿಂದನೂ ಅಷ್ಟೇ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಡ್ಯಾಂಡ್ರಫ್ ಆಗೋಲ್ಲ, ಹೇರ್ ಫಾಲ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಇದನ್ನು ಬಳಸೋದ್ರಿಂದ. ಇದು ಈ ಎಲೆನ ನಾವು ಮಕ್ಕಳಿಗೆ ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ನಾವು ಕಫ ಎಲ್ಲ ಜಾಸ್ತಿ ಆಗಿದ್ದರೆ ಈ ಎಲೆಗೆ ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಒಂಚೂರು ಶುಂಠಿ, ಸ್ವಲ್ಪ ತುಳಸಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಟ್ಟಿ ಅದರ ರಸನ ಹಿಂಡ್ ಹಿಂಡಿಬಿಟ್ಟು ಕೊಟ್ಟರೆ ನಿಮಗೆ ಹಳೆ ಕಫ ಕೂಡ ಇರೋದಿಲ್ಲ, ಕೆಮ್ಮು ಕೂಡ ತಕ್ಷಣ ಕಡಿಮೆ ಆಗುತ್ತಾ. ಡೈಲಿ ಇದನ್ನ ಬೆಳಗ್ಗೆ ಸಾಯಂಕಾಲ ಮಕ್ಕಳಿಗೆ ಕೊಡ್ತಾ ಬನ್ನಿ, ನಿಮಗೆ ಕಫ ಅನ್ನೋದು ಮತ್ತು ಕೆಮ್ಮು ಅನ್ನೋದು ಇರೋದೇ ಇಲ್ಲ. ಹಾಗೆಯೇ ಈ ಎಲೆ ಕೂದಲು ಕೂಡ ತುಂಬ ಒಳ್ಳೆಯದು, ನ್ಯಾಚುರಲ್ ಆಗಿ ಕೂದಲು ಉದ್ದವಾಗಿ ಬೆಳೆಯುತ್ತೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಕಲೋಂಜಿ ಸೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಕಲೋಂಜಿ ಸೀಡ್ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಲೋಂಜಿ ಸೀಡನ್ನ ಬಳಸ್ತಾ ಇದ್ದೀನಿ. ಕಲೋಂಜಿ ಸೀಡ್ ಹಾಕೊಳ್ಳೋದ್ರಿಂದ ಕೂದಲು ಕಪ್ಪಾಗುತ್ತೆ, ಬಿಳಿ ಕೂದಲಿನ ಸಮಸ್ಯೆ ಏನಂತ ಹೇಳ್ತೀವಿ ಅದು ಕಾಣಿಸ್ಕೊಳ್ಳೋದೇ ಇಲ್ಲ ಇದನ್ನ ಬಳಸೋದ್ರಿಂದ. ಇದನ್ನು ನೀವು ಹದಿನೈದು ದಿವಸಕ್ಕೊಂದ್ಸರಿ ಬಳಸ್ತಾ ಬನ್ನಿ, ನಿಮಗೆ ಯಾವುದೇ ಬಿಳಿ ಕೂದಲಿನ ಸಮಸ್ಯೆ ಕಾಣಿಸ್ಕೊಳ್ಳೋದಿಲ್ಲ, ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗ್ತಾ ಬರುತ್ತೆ. ಇದನ್ನು ನೋಡಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ನಾನು ಪುಡಿ ಮಾಡ್ಕೊಂಡಿರೋ ತೋರಿಸ್ತಾ ಇದ್ದೀನಿ ಯಾವ ಥರ ಕಪ್ಪಾಗಿದೆ ಅಂತ. ಹಾಗೆಯೇ ನಿಮ್ಮ ತಲೆ ಕೂದಲು ಕೂಡ ಕಪ್ಪಾಗುತ್ತೆ. ನಾನು ಫಸ್ಟೇ ಮಿಕ್ಸ್ ಮಾಡಿ ನೀರು ಹಾಕಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಈ ಪುಡಿನ. ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಪುಡಿ ಮತ್ತು ಎಲೆನ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸ್ಕೋಬೇಕು.
ಒಂದು ಕಾಲು ಗಂಟೆ ಕುದಿಸ್ಕೋಬೇಕು. ಮೀಡಿಯಮ್ ಉರಿಯಲ್ಲಿ ಕುದಿಸ್ಕೊಳ್ಳಿ. ಆವಾಗ ಅದರ ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ. ಒಳ್ಳೆ ಒಂದು ನ್ಯಾಚುರಲ್ ಆಗಿರುವಂತಹ ಕಲರ್ ಬರುತ್ತೆ, ಕಪ್ಪಾಗಿ ಬರುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಆಗೋಲ್ಲ ಮತ್ತು ಕೂದಲು ರಫ್ ಆಗಲ್ಲ. ನಾವು ಮೆಹಂದಿ, ಇಂಡಿಗೋ ಪೌಡ್ರೆಲ್ಲ ಹಾಗೇ ಬಳಸಿದಾಗ ಕೂದಲು ರಫ್ ಆಗುತ್ತೆ ಮತ್ತು ಕೂದಲು ಉದುರೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕೂದಲು ಕಪ್ಪಾಗುತ್ತೆ ಮತ್ತು ಕೂದಲು ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಜಾಸ್ತಿ ಬಿಸಿ ಇರುವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಆದ್ದರಿಂದ ತಣ್ಣಗಾದ್ಮೇಲೆ ಫಿಲ್ಟ್ರ್ ಮಾಡ್ಕೊಂಡು ಆದಮೇಲೆ ಅದೇ ಬಾಣಲಿಗೆ ನಾನು ಇಂಡಿಗೋ ಪೌಡ್ರನ್ನ ತೊಗೊಂಡಿದ್ದೀನಿ. ಇಂಡಿಗೋ ಪೌಡ್ರು ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಆದಷ್ಟು ನ್ಯಾಚುರಲ್ ಆಗಿರುವಂತಹ ಇಂಡಿಗೋ ಪೌಡ್ರನ್ನ ಬಳಸಿ. ಇದು ಒಂದು ಟೇಬಲ್ ಸ್ಪೂನ್ ಕತ್ತಾ ಪುಡಿ. ಕತ್ತಾ ಪುಡಿ ಅಂದರೆ ಒಂದು ಮರದ ಪುಡಿ ಅಷ್ಟೇ, ಅಕೇಶಿ ಮರದ ಪುಡಿ ಇದು. ಇದನ್ನು ಬಳಸೋದ್ರಿಂದ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ಈ ಪುಡಿ ಎರಡನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಈ ಪುಡಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡು ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಏನು ನಾನು ಲಿಕ್ವಿಡ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ನೀರು, ದೊಡ್ಡಪತ್ರೆ ಎಲೆ ಮತ್ತು ಕಲೋಂಜಿ ಸೀಡನ್ನು ಕುದಿಸಿಟ್ಕೊಂಡಿದ್ದೀನಲ್ಲ, ಆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಸೋದು ಮಾಡೋದ್ರಿಂದ ನಿಮಗೆ ತಲೆಯಲ್ಲಿ ಇಚ್ಚಿಂಗ್ ಬರಲ್ಲ. ನಾವು ಹಾಗೆ ಇಂಡಿಗೋ ಪುಡಿನ ನಾವು ಡೈರೆಕ್ಟಾಗಿ ತಲೆಗೆ ಹಾಕೊಳ್ಳೋದ್ರಿಂದ ತಲೆಯಲ್ಲಿ ಇಚ್ಚಿಂಗ್ ಬರುತ್ತೆ ಮತ್ತು ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಥರ ಲಿಕ್ವಿಡ್ ರೆಡಿ ಮಾಡಿಕೊಂಡು ನೀವು ತಲೆಗೆ ಹಾಕೊಳ್ಳೋದ್ರಿಂದ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ ಈ ಥರ ಮಾಡಿಕೊಂಡ್ರೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಒಂದು ಗಂಟೆ ಇರೋದ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಕೂಡ ಕಲಿಸ್ಕೋಬೇಡಿ, ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳಿ. ತುಂಬ ಜಾಸ್ತಿಯಾಗಿ ತೆಳುವಾಗಿ ಕಲಿಸ್ಕೊಂಡ್ರೆ ಸೈಡಲ್ಲೆಲ್ಲ ಸೋರ್ಕೊಂಬರುತ್ತೆ. ಆದ್ದರಿಂದ ಸ್ವಲ್ಪ ತಿ ಗಟ್ಟಿಯಾಗಿ ಕಲಿಸ್ಕೊಂಡು ಆದಮೇಲೆ ಎರಡರಿಂದ ಮೂರು ಗಂಟೆ ಹಾಗೆ ಮುಚ್ಚಿಟ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಮೂರು ಗಂಟೆ ಆದಮೇಲೆ ಯಾವ ಥರ ಕಲರ್ ಬಂದಿದೆ ಅಂತ. ಇದೇ ಥರನೇ ನಿಮ್ಮ ತಲೆ ಕೂದಲು ಕೂಡ ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ಇಲ್ಲ ನೀವು ಒಂದು ನೈಟ್ ಆದರೂ ಕೂಡ ಹಾಗೆ ಮುಚ್ಚಿಟ್ಕೋಬೋದು, ಏನು ತೊಂದರೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಇದನ್ನು ಬಳಸೋದ್ರಿಂದ. ಇದರಲ್ಲಿ ನಾನು ಬೇರೆ ಯಾವುದೇ ಕೆಮಿಕಲ್ನ ಬಳಸಿಲ್ಲ, ಬರೀ ಇಂಡಿಗೋ ಪುಡಿ ಮತ್ತು ಕತ್ತಾ ಪುಡಿನ ಮಾತ್ರ ಬಳಸಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇದನ್ನು ಹಾಕ್ಕೊಂಡು ನೀವು ಒಂದೂವರೆ ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಳ್ಳಿ, ನ್ಯಾಚುರಲಾಗಿ ಕಪ್ಪಾಗುತ್ತೆ ಮತ್ತು ಬಿಳಿ ಕೂದಲಿನ ಸಮಸ್ಯೆ ಕಾಣಿಸ್ಕೊಳ್ಳೋದೇ ಇಲ್ಲ. ಇವಾಗ ಯಾವ ಥರ ಅಪ್ಲೈ ಮಾಡೋದು ಅಂತ ನೋಡೋಣ. ನಾನು ತುಂಬ ಚೆನ್ನಾಗಿ ಕಲರ್ ಆಗುತ್ತೆ ನಿಮಗೆ. ನಾನಿವಾಗ ಕೂದಲಿಗೆ ಮೆಹಂದಿ ಫಸ್ಟೇ ಅಪ್ಲೈ ಮಾಡಿದ್ದೀನಿ. ಮೆಹಂದಿ ಅಪ್ಲೈ ಮಾಡ್ಕೊಂಡು ಆದಮೇಲೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಗೇ ಕೂಡ ಹಾಕ್ಕೋಬೋದು, ಮೆಹಂದಿ ಹಾಕ್ಕೊಂಡೇ ಹಾಕೋಬೇಕು ಅಂತಲೇ ಇಲ್ಲ, ಡೈರೆಕ್ಟಾಗಿ ಕೂಡ ಬಿಳಿ ಕೂದಲಿಗೆ ಹಾಕೋಬೋದು. ಇವಾಗ ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದೂವರೆ ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಬೇಕು. ಆದಷ್ಟು ಉಗುರು ಬೆಚ್ಚಗೆ ನೀರಿನ ನೀರಲ್ಲಿ ತಲೆಯನ್ನು ವಾಶ್ ಮಾಡ್ಕೊಳ್ಳಿ, ಆವಾಗ ಹೇರ್ ಫಾಲ್ ಎಲ್ಲ ಕಡಿಮೆ ಆಗುತ್ತೆ. ನೋಡಿ, ಇವಾಗ ಕ್ಲೀನಾಗಿ ಬುಡದಿಂದ ತುದಿಯವರೆಗೆ ತುದಿಯವರೆಗೂ ಅಪ್ಲೈ ಮಾಡ್ಕೋಬೋದು. ಇದನ್ನು ಹಾಕ್ಕೊಂಡು ಒಂದು ಒಂದೂವರೆ ಗಂಟೆ ಬಿಟ್ಟರೆ ಸಾಕು. ಬರೀ ನೀರಲ್ಲಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಏನು ಮೆಹಂದಿ ಹಾಕ್ಕೊಂಡಿದ್ದೀನಲ್ಲ, ಕೆಂಚು ಕಲರ್ ಅದೆಲ್ಲ ಕಪ್ಪಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.